ಹಾಯ್, ನೀವೆಲ್ಲರೂ ಚೆನ್ನಾಗಿದ್ದೀರಾ? ನಾನು ಆ್ಯಕ್ಚುಲಿ ನಿಮ್ಮ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾ ಇರ್ತೀನಿ. ಆ, ನೀವು ಯಾವಾಗಲೂ ನನ್ನ ಮನಸ್ಸಲ್ಲಿ ಇರ್ತೀರಾ, ನನ್ನ ಯೋಚನೆದಲ್ಲಿ ಇರ್ತೀರಾ. ಸೊ ನೀವು ಯಾವಾಗಲೂ ಖುಷಿಯಾಗಿರ್ಬೇಕು, ಆ, ಸಂತೋಷವಾಗಿರ್ಬೇಕು, ಆ, ನೀವು ಹೆಲ್ದಿಯಾಗಿರ್ಬೇಕು, ಹ್ಯಾಪಿಯಾಗಿರ್ಬೇಕು. ಅದೊಂದೇ ನಾನು ಕೇಳ್ಕೊಳ್ತೀನಿ. ಆ, ತುಂಬಾ ಕೇರ್ಫುಲ್ ಆಗಿರಿ ಹೊರಗಡೆ. ಆ, ತುಂಬಾ ವೈರಲ್ ಫೀವರ್ ನಡೀತಾ ಇದೆ. ತುಂಬಾ ಟ್ರಾಫಿಕ್ ಮಧ್ಯದಲ್ಲಿ, ರೋಡಲ್ಲಿ ತುಂಬಾನೇ ಕೇರ್ಫುಲ್ ಆಗಿರಿ. ಜಸ್ಟ್ ನೋಡ್ಕೊಳ್ಳಿ.
ಹೆಂಗದಿರಿಪ್ಪ ಎಲ್ಲಾರು? ಆರಾಮದಿರಿ? ನಾವು ಫುಲ್ ಆರಾಮದಿ ನೋಡ್ರಿ, ಎಲ್ಲ ನಿಮ್ಮ ಆಶೀರ್ವಾದ.
ಹಾ, ಟೈಮ್ ಆತ, ಚಾಲು ಮಾಡ್ರಿ. ಮದ್ವಿನು ಇನ್ಸ್ಟಾಗ್ರಾಮ್ದಾಗ, ಶೋಭನಾನು ಇನ್ಸ್ಟಾಗ್ರಾಮ್ದಾಗ. ಒಂದ್ ಕೆಲ್ಸ ಮಾಡ್ರಿ, ಹೆಂಗಿದ್ರು ಖಾಲಿನ ಕುಂತೇವಿ, ಒಂದೆರಡ್ ಯಾವರ ಹಾಡದ್ ನಮ್ ಕೈಯಾಗ ಕೊಡ್ರಿ, ಅವ್ನ್ ನೋಡ್ಕೊಂತ ನಿಮ್ ಬಾಣೆತನಾರ ಮಾಡ್ತೇವಿ. ಇನ್ನು ಹಡಿರಿ ಅಂದಿಲ್ಲ, ಆಗ್ಲೇ ಹುಟ್ಟೈತಲ್ಲ ಇದು ಕೂಸ, ಇದ್ರ ಬಾಯಾಗ ನಾ ಹೂಸ.
ನಿನ್ನ ವಾಟ್ಸಪ್ ಬ್ಲಾಕ್ ಆಗ್ಲಿ, ನಿನ್ನ ಹ್ಯಾಕ್ ಆಗ್ಲಿ, ಬಂದಾಗ ಮಳೆ ಬಂದ.
ಹಾ, ಬಾರವಾ ಇಲ್ಲಿ, ಬೆಕ್ಕಿಲ್ಲೇ ಐತಿ, ಬಕಾ ಬಿಸ್ ಬಿಸ್ ಬಿಸ್. ಯಾವ್ದಿದ ಕಂತ್ರಿ ಬೆಕ್ಕ? ಜಲ್ದಿ ತೆಗಿಲೆ, ಎಲ್ಲಿ ಓಡಕೈತಿಲ್ಲ ಅಂದ್ರೆ ಇಲ್ಲಿ.
ಓಕೆ, ಬಿಗ್ ಬಾಸ್ ಅಲ್ಲಿ ಎಷ್ಟು ದುಡ್ಡು ಕೊಟ್ರು ಮಲ್ಲಮ್ಮ ಅವ್ರಿಗೆ?
ಆ ಬಿಗ್ ಬಾಸ್ ಅಲ್ಲಿ ಒಂದೂವರೆ ಲಕ್ಷ ಕೊಟ್ರಿ.
ಒಂದೂವರೆ ಲಕ್ಷ ಕೊಟ್ರಾ?
ಹಾ.
ಓಕೆ.
ಒಂದ್ ಐವತ್ ಸಾವಿರದು, ಒಂದು ಒಂದ್ ಲಕ್ಷ.
ಓಕೆ, ಅದನ್ನ ಏನ್ ಮಾಡ್ಬೇಕು ಅಂತಿದ್ದೀರಾ?
ಅದ್ ಮತ್ ಸಾಲ ಅದಲ್ರಿ.
ಓಕೆ.
ಸಾಲ ಹೇಳ್ದೆಲ್ಲ.
ಹ್ಮ್.
ಹ್ಮ್ ಸಾಲ ಕೊಡ್ಬೇಕದಿಟ್ಟು.
ಸಾಲ ಕೊಡ್ತೀರಾ, ತೀರ್ಸ್ಕೊಂಡ್ಬಿಡ್ತೀರಾ?
ಹ್ಮ್ ಎಲ್ಲಿ ತೀರ್ತದ್ರಿ? ನೇಟ್ ಉಳಿತದ, ಏನಾನ ಮಾಡ್ಬೇಕು.
ಹ್ಮ್ ಹ್ಮ್
ಇನ್ನೊಂದ್ ಥೋಡೆ ದಿನ ಇದ್ರ ತೀರ್ತ.
ಹಾ, ಹೌದು.
ಹ್ಮ್ ಇನ್ನೊಂದ್ ಎರಡ್ ಮೂರ್ ವಾರ ಇದ್ರ ತೀರ್ತಿ.
ಹ್ಮ್ ಸ್ವಲ್ಪ ತೀರ್ತಿತ್ತು.
ಹ್ಮ್.
ಸ್ವಲ್ಪ ಇನ್ನೊಂದ್ ಸ್ವಲ್ಪ ಇದ್ದಿದ್ರೆ.
ಹ್ಮ್ ಇನ್ನೊಂದ್ ಸ್ವಲ್ಪ ದಿನ ಇದ್ರ ತೀರ್ತಿ.
ನಮ್ಮ
ಹಳ್ಳಿಗಳ ಕಡೆ ಚಾಟಿ ಕೋಲ್ ಇಟ್ಟಿರ್ತಾರೆ ಎತ್ಗಳಿಗೆ ಹೊಡಿಯಕ್ಕೆ ಅಂತ. ಆ ಚಾಟಿ ಕೋಲ್ನ ತಗೊಂಡು ಬಿಗ್ ಬಾಸ್ ಮನೆ ಒಳಕ್ಕೆ ನುಗ್ಬಿಟ್ಟು ನಾಯಿ ಹೊಡೆದಂಗೆ ಹೊಡಿಬೇಕು ಅನ್ಸುತ್ತೆ ಈ ಅಶ್ವಿನಿ ಆಂಟಿನ.
ಹಲೋ.
ಹಾ, ಎಲ್ಲಿದ್ದಿ?
ಹಾ, ಇಲ್ಲಿ ಕಿಡ್ಡು ಜೊತೆಗೆ ಹೊರಗಡೆ ಬಂದಿದ್ನೆ.
ಏ ಯಾರಣ್ಣ, ತಂಗಿನ? ನಾ ಮಾತಾಡ್ತೀನಿ, ನೀನ್ ಸ್ಟಾರ್ಟ್ ಮಾಡು.
ನನಗ್ ಗೊತ್ತು ತಗ, ನೀನ್ ಆ ನಾಯಿ ಜೊತೆಗಿನ ತಿರ್ಗಾಡಕತ್ತಿದ್ದಿ. ಊರಾಗ ಯಾರ್ಯಾರ ಸಾಯಕತ್ತಾರ, ಅವನಿಗ್ ಮಾತ್ರ ಸಾವ ಬರವಲ್ತ್ ನೋಡು. ಒಟ್ಟಿಗೆ ನನ್ನ ತಿಂತಾನ, ಏನ್ ತಿಂತಾನ? ಆತನ ಏನಾರ ಮನೆಗ್ ಕರ್ಕೊಂಬಂದ್ರ ಕಸಬರ್ಗಿಲ್ ಹೊಡ್ದ ಸಾಯಿಸ್ ನೋಡ್ ನಿನ್ನ.
ಏನ್ ಸ್ಟಾರ್ಟ್ ಮಾಡದ?
ಹ್ಮ್, ನಡಿ.
ಅಣ್ಣ, ನೀವು ಕೂಡ ಬಂದ್ರ ಬರ್ರಿ, ಊಟ ಮಾಡ್ಕೊಂಡ್ ಹೋಗಂತ್ರಿ.
ಬ್ಯಾಡ ತಗಮ್ಮ, ಮನಿಗೆ ಹೋಗಿ ಊಟ ಮಾಡ್ತಾನ.
ಹೊಸ ದಾಖಲೆ ನಿರ್ಮಿಸಿದ ಬಿಗ್ ಬಾಸ್ ಸೀಸನ್ ಟ್ವೆಲ್ವ್. ಹೌದು, ಟಿಆರ್ಪಿಯಲ್ಲಿ Bigg Boss show number one ಸ್ಥಾನಕ್ಕೇರಿದೆ. Big boss show ಈ ಬಾರಿ ಉತ್ತಮ ರೇಟಿಂಗ್ ಪಡೆದಿದೆ. ಕಿರುತೆರೆ ಲೋಕದಲ್ಲಿ ಡಬಲ್ ಡಿಜಿಟ್ ಟಿಆರ್ಪಿ ಪಡಿಬೇಕು ಅಂದ್ರೆ ಅದು ಅಷ್ಟು ಸುಲಭದ ಮಾತಲ್ಲ. ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ದಿನ ಈ ಶೋಗೆ ಬರೋಬ್ಬರಿ ಹನ್ನೆರಡು ಪಾಯಿಂಟ್ ಎರಡು ಟಿಆರ್ಪಿ ಸಿಕ್ಕಿದೆ.
ಅಲ್ಲರಿ, ಈಗ ಈಗಿನ ಕಾಲದಲ್ಲೆಲ್ಲ ಪ್ರೀತಿ ಮಾಡ್ತಾರೆ, ಲವ್ ಮಾಡ್ತಾರೆ. ಆದ್ರೆ ಅಯ್ಯೋ ನಮ್ದು ಲವ್ ಐದು ವರ್ಷ, ಎಂಟು ವರ್ಷ, ನಾಲ್ಕು ವರ್ಷ, ಎರಡು ವರ್ಷ, ಒಂದ್ ವರ್ಷ ಅಂತಾರೆ. ಕಟ್ ಮಾಡಿ ನೋಡಿದ್ರೆ ಈ ಹುಡುಗ ಒಂದ್ ಕಡೆ ಮದ್ವೆ ಆಗಿ ಹೋಗ್ತಾರೆ, ಹುಡುಗಿ ಒಂದ್ ಕಡೆ ಮದ್ವೆ ಆಗ್ತಾರೆ. ಇದು ಪ್ರೀತಿ, ಇದು ಲವ್ ಇವಾಗಿನ ಕಾಲದಲ್ಲಿ ಈ ಟ್ರೆಂಡಿಂಗ್ ಅಲ್ಲಿ. ಇನ್ ಹಿಂದಿನ ಕಾಲಕ್ಕೆ ಹೋದ್ರೆ ಅಬಾಬಾಬಾಬಾ ತಾಜ್ ಮಹಲ್ ಕಟ್ಸಿದ್ದೇನು, ಪ್ರಿಯತಮೆಗಾಗಿ ಏನ್ ಬೇಕಾದ್ರೂ ಮಾಡಿದ್ರು. ಈಗ್ಲೂ ರೀ ಟ್ರೆಂಡಿಂಗ್ ಅಲ್ಲೂ ಹಳೆ ಪ್ರೀತಿ ಸತ್ತಿಲ್ಲ ಕಣ್ರಿ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ಲೇ ದರ್ಶನ್ ಅಂಡ್ ಪವಿತ್ರ ಗೌಡ. ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಪರಪ್ಪನ ಅಗ್ರಹಾರ ಅಂದ್ರೆ ಜೈಲ್ ಒಳಗಿದ್ರು ಕೂಡ ಎಂತ ಪ್ರೀತಿ ರೀ, ಹತ್ತು ವರ್ಷದ ಪ್ರೀತಿಗೆ ಎಂತ ಬಾಂಧವ್ಯ ಅಂತ ಹೇಳ್ತೀರಾ. ಮ್ಯಾಚಿಂಗ್ ಡ್ರೆಸ್ ಕೇಳ್ತಿರೋ, ಹಣೆ ಕುಂಕುಮ ಕೇಳ್ತಿರೋ, ಒಟ್ಟಿಗೆ ಊಟ ರೀ. ಆ ಜೈಲ್ ಒಳಗ್ ಹೋದ್ರು ಒಂದು ಪರ್ಸೆಂಟ್ ಪ್ರೀತಿ ಕಮ್ಮಿ ಆಗಿಲ್ವಲ್ಲ ಸುಬ್ಬ ಸುಬ್ಬಿಗೆ ದರ್ಶನ್ ಅಂಡ್ ಪವಿತ್ರ ಗೌಡ.
ಅತ್ತಿ ರೊಟ್ಟಿ ಇವಾಗ ಮಾಡ್ಲೆ ಆಮೇಲೆ ಮಾಡ್ಲೆ?
ಏನ ರೊಟ್ಟಿ ಮಾಡಿಲ್ಲ ನಾವ?
ಇಲ್ಲ ಅತ್ತಿ, ಇನ್ನ ಮಾಡಿಲ್ಲ. ನೀವು ಉಣೋ ಟೈಮಿಗೆ ಬಿಸಿ ಬಿಸಿ ಮಾಡ್ಕೊಡ್ತೀನಿ ತಗ.
ಯಾಕವ ಮೆಲ್ಲಕ್ ಮಾತಾಡಕತ್ತಲ್ಲ?
ನಾನ್ ಇವಾಗ ಹೊಸ್ದಾಗಿ ಮದ್ವೆಗ್ ಬಂದ್ನಲ್ಲ ಅತ್ತಿ, ಅದಕ್ಕೆ ಮೆಲ್ಲಕ್ ಮಾತಾಡಕ್ ಕುಂತೀನಿ. ಇನ್ನೊಂದ್ ಸ್ವಲ್ಪ ದಿನ ಹೋಗ್ಲಿ, ನಿನ್ನ ನಿನ್ ಮಗನ್ನ ನಿನ್ ಮಗಳನ್ನ ಕೂದ್ಲು ಹಿಡ್ದು ಹೊಡೆದ್ ನೆಲಕ್ ಬಡಿತೀನಿ.
ಏಯ್, ಹೆಂಗ್ ಮಾತಾಡೋದು?
ಏ ನಿಂದೇನ? ಅತ್ತಿ ಬಿಸಿ ರೊಟ್ಟಿ ಮಾಡ್ಕೊಂಬರ್ಲೇನ?
ಬೇಡವ, ನಾನೇ ಮಾಡ್ಕೊತೀನಿ ಅವರು.
ಹಲೋ ಫ್ರೆಂಡ್ಸ್, ವಿಷಯ ಏನಂದ್ರೆ ನೋಡ್ರಿ, ನಿಮ್ಗೆ ಸೋಷಿಯಲ್ ಮೀಡಿಯಾ ಒಳಗೆ ನಿಮ್ಮ ಸಂಬಂಧಿಕರ್ಲಿಂತ ಫಾಲೋ ರಿಕ್ವೆಸ್ಟ್, ಫ್ರೆಂಡ್ ರಿಕ್ವೆಸ್ಟ್ ಯಾವುದೋ ಒಂದು ರಿಕ್ವೆಸ್ಟ್ ಬಂತಂತ ತಿಳ್ಕೊರಿ. ನೀವು ರಿಕ್ವೆಸ್ಟ್ ಆಕ್ಸೆಪ್ಟ್ ಮಾಡ್ಕೊಳಕಿನ್ನ ಪೈಲ ಒಂದು ಬೇರೆ ಥಿಂಕ್ ಮಾಡ್ರಿ. ಈ ಸಂಬಂಧಿಕರ ರಿಕ್ವೆಸ್ಟ್ ಆಕ್ಸೆಪ್ಟ್ ಮಾಡ್ಕೊಳ್ಳೋದು ಒಂದೇ, ನಮಗೆ ನಾವು ಈ ಸಿ ಸಿ ಕ್ಯಾಮ್ರಾ ಫಿಟ್ ಮಾಡ್ಕೊಳ್ಳೋದು ಒಂದೇ ಐತಿ. ಅದಕ್ಕೆ ಮಾಡ್ಕೊಳಕಿನ್ನ ಪೈಲೆ ಒನ್ ಟೈಮ್ ಡೀಪ್ ವಿಚಾರ ಮಾಡ್ರಿ.
ಪ್ರಪಂಚದಲ್ಲಿ ಕೋಟಿ ಜನ ಇದ್ದಾರೆ, ಕೋಟಿ ಜನ ಜೊತೆಗೆ ನಿಮ್ಗೆ ಮಾತಾಡ್ಲಿಕ್ಕೆ ಆಗುತ್ತಾ? ಯಾವಾಗ ಯಾವಾಗ ಒಂದು ಪ್ರಾಬ್ಲಮ್ ಆಗಿದ್ರೆ ಪ್ರಾಬ್ಲಮ್ ಸೊಲ್ಯೂಷನ್ ಮಾತೆ ಅಲ್ಲ, ಯಾವಾಗ ಯಾವಾಗ ಬಾಯಿ ಮುಚ್ಕೊಂಡಿದ್ರೆ ಕೂಡ ಅದೇ ಕೂಡ ಸೊಲ್ಯೂಷನ್.
ಕಮ್ಮಿ ಮಾಡಿದಮ್ಮ ನಿನ್ನ ನಾನು ಬಂಗಾರಿ, ಏನೇ ಕಮ್ಮಿ ಮಾಡಿದ್ದೆ? ನನ್ ನಾನು ನಿನ್ನ ಮೇಲೆ ಅಷ್ಟೇ ಭರವಸೆ ಇಕ್ಕಿದ್ನಲ್ಲ ಚಿನ್ನಿ ಬಂಗಾರಿ, ಏನಮ್ಮ ಮಾಡೋದು ಚಿನ್ನಿ, ಹೋಗ್ಬಿಟ್ಟಲ್ಲ ಕಣೆ.
ಕಾಂತಿ ಸ್ವೀಟ್ ಪಕ್ಕ ಹೋಟ್ಲಿಕ್ಕಿದ್ದಾರೆ ನಮ್ಮಕ್ಕ.
ಇಲ್ಲ ಅಂದ್ರೆ ರೊಕ್ಕ ತಿನ್ಬೇಕು ಕಕ್ಕ.
ಎಷ್ಟ ವಯಸ್ಸು ನಿನಗೆ?
ಇಪ್ಪತ್ತೊಂದು ವರ್ಷ ಸಾರ್.
ಕತ್ತೆಗಾಗಿರ್ ವಯಸ್ಸಾಗೈತೆ ಲೋಪರ್ ನನ್ನ ಮಗನೇ.
ನನ್ನೇ ಬೈತೀಯ ನಿನ್ನು ನಿನ್ ಹೆಂಡತಿ ಇಬ್ರು ಬ್ಲಾಕ್ ಮಾಡ್ತೀನಿ ಹೋಗಲ್ಲ.
ಯಾಕೆ ವಾಟ್ಸಪ್ ಬ್ಲಾಕ್ ಮಾಡಿದ್ದೀರಾ?
ಮಾಡ್ತೀನಿ, ನನ್ನ ಇಷ್ಟ ಅದು, ನೀನ್ ಯಾರು ಕೇಳಕ್ಕೆ?
ಇಷ್ಟು ಬೇಡದಳ ಆಗ್ಬಿಟ್ನ ನಾನು?
ಬೇಡ ಬೇಡ, ನೀನು ಬೇಡ, ನಿನ್ ಗಂಡನು ಬೇಡ.
ಬ್ಲಾಕ್ ಯಾಕೆ ಮಾಡಿದ್ದೀರಾ?
ಏನ್ ಟಾರ್ಚರ್ ಇಕ್ತಿಯ, ಒಂದ್ ಐದ್ ನಿಮಿಷ ಸಾಂಗ್ ಕೇಳಕ್ಕಾರು ಬಿಡು ನಂಗೆ.
ಚಾಳೋ ಮಚಾಳೋ ಹೆಂಗಪ್ಪ ನಿನ್ನ ಡೌಗಳು.
ಸಕ್ಕತ್ತಾಗವಳೆ ನೋಡ್ತೀಯಾ? ರೂಂಬಾ ದೂಸ್ ಮಾತೆಲ್ಮಿ ಆಜಾ.
ಏನ್ ಕುರಿ ಮರಿ ಬೇಕಾ? ಏನ್ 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 ಬೇಕು ಹೇಳಿ ನಿಂಗೆ ಅಂಕಲ್?
ನೀನ ಅಂಕಲ್ ಇದ್ದಂಗ ಅದೀಯಪ್ಪ, ನೀನ ಮುದುಕಾಗಿದಿ, ನನಗೆ ಅಂಕಲ್ ಅಂತಿದಿ. ನಾನಿನ್ನೂ ಹುಡುಗ.
ಹ್ಞೂ ಆಯ್ತಪ್ಪ, ನಾನೇ ಅಂಕಲ್, ನೀನೇ ಹುಡ್ಗ. ಎಷ್ಟು ವರ್ಷ ನಿಂಗೆ?
ಮೂವತ್ತೈದು ವರ್ಷ ಹುಡುಗ ನಾನು.
ಹಂಗಾರೆ ಹೆಣ್ಣು ನೋಡ್ಲಾ, ಮದ್ವೆ ಮಾಡ್ಬಿಡೋಣ?
Youngstar, no B P, no sugar.
You are selected. ಹೆಣ್ಣು ಹುಡ್ಕದೆ ನಿಂಗೆ. ಏ ಹುಡ್ಗಿ ಇಲ್ಬಾ, ನಿಂಗ್ ಬಿ ಪಿ ಶುಗರ್ ಏನಾರ ಇದ್ಯಾ? ಒಂದ್ ಒಳ್ಳೆ ಹುಡ್ಗ ಇದನ್ ಮದ್ವೆ ಐತ್ಯಾ? ಯಾಕಾಗಲ್ಲ? ನಿಂಗ್ ಪ್ರೀತಿ ಮಾಡಕ್ ಇಷ್ಟ ಇಲ್ವಾ?
ಪ್ರೀತಿಯಿಂದ ಬಂದ್ ಮಾತಾಡ್ಸ್ಬಿಡು, ಹಾಕ್ಬಿಡ್ತೀನಿ ಮೂರೊತ್ತು ಊಟ.
ಲೇ ಮೆಣಸಿನ್ಕಾಯಿ, ನಂಗೇನ್ ಊಟಕ್ ಗತಿಲ್ಲ ಅನ್ಕೊಂಡಿದ್ಯಾ?
ಸಾವಿರ ಮಾತಾಡಿದ್ರು ಏನು ಕಿತ್ಕೊಳಕ್ ಆಗಲ್ಲ, ಏನು ಕಿತ್ಕೊಳಕ್ ಆಗಲ್ಲ ನನ್ ಶಾಟ್.
ಆ ಕಿತ್ಕೊಳಕ್ಕಾಗಲ್ಲ, ಕಿತ್ಕೊಳಕ್ಕಾಗಲ್ಲ, ಕಿತ್ಕೊಳಕ್ ಲೋ ಮಗ, ಕಿತ್ತಾಕ್ಬಿಡೋ ಹೊಲ್ಟಿಲ್ಲಾನು.
ಹಲೋ ಫ್ರೆಂಡ್ಸ್, ಕೆಲವು ದಿನಗಳಿಂದ ಸೋಷಿಯಲ್ ಮೀಡಿಯಾ ಒಳಗ ನೋಡಕತ್ತೀವಿ ಫ್ರೆಂಡ್ಸ್, ನಮ್ಮ ರೈತರದ ಏನ್ ಸಮಸ್ಯೆಗಳು ನಡೆದಾವ, ಹೆಂಗ್ ಪರದಾಡ್ಲಕತ್ತಾರ, ಎಷ್ಟು ಕಷ್ಟ ಪಡಕತ್ತಾರ ಅಂತೇಳಿ ಗೇಸಿಂದ. ಸೊ ಇದು ಯಾವ್ದು ನಮ್ಗ ಮಾಧ್ಯಮ ಒಳಗ ನೋಡಕ್ ಸಿಗಾಕತ್ತಿಲ್ಲ. ಯಾಕಂತಂದ್ರ ಮಾಧ್ಯಮದವ್ರಿಗೆ ರೈತರ ಪರ ನಿಂದ್ರಂಗಿಲ್ಲ, ಅವ್ರು ರೈತರು ಬೆಳೆದೇನು ತಿನ್ನಂಗಿಲ್ಲ, ಅವರು ಮಂದಿ ಟಿ ಆರ್ ಪಿ ಹೆಸರ ಮೇಲೆ ಏನ್ ಹೇತಿರ್ತಾರಲ್ಲ ಅದನ್ನ ಅವ್ರು ತಿಂತಾರ. ಸೊ ಹಾಗಾಗಿ ಅದ್ರ ಬಗ್ಗೆ ಮಾತಾಡೋದ್ ಬ್ಯಾಡ್. ನಾವು ನಾವು ಮನವಿ ಮಾಡ್ಕೊಳ್ಳೋದು ಯಾರಿಗಪ್ಪ ಅಂತಂದ್ರ ಸರ್ಕಾರಕ್ಕ, ಆ ಮಾನ್ಯ ಮುಖ್ಯಮಂತ್ರಿ ಅವರಿಗೆ. ನೋಡ್ರಿ, ನೀವು ಗಳಿಸಿರಿ, ಖೂಬ್ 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 ಗಳಿಸಿರಿ ನೀವು. ನಾಳೆ ಒಂದಿನ ರೈತ ಏನಾರ ಬೆಳೆದ ನಿಂದ್ರಿಸಿದನು ಅಂತಂದ್ರ ನೀವೇನ್ ಗಳಿಸಿರ್ತೀರಲ್ಲ ಅದು ತಿನ್ನಕ್ ಆಗಂಗಿಲ್ಲ ಹೊಟ್ಟಿಗೆ. ರೈತನ ಬೆಳೆನೇ ಇಲ್ಲ ಅಂತಂದ್ರ ಬೆಲೆ ಯಾವ್ದಕ್ ಕಟ್ತೀರಿ? ಹೌದಲ್ಲ? ದೇಶದ ಬೆನ್ನೆಲುಬು ರೈತ, ದೇಶಕ್ಕ ಅನ್ನ ಹಾಕೋ ಅನ್ನದಾತ ರೈತ. ರೈತ ಚಲೋ ಇರ್ಬೇಕು. ಇಲ್ಲಿ ನಮ್ಮ ದೇಶದಾಗ ಎಷ್ಟು ಜನ ದುಡಿತಾರಲ್ಲ ಅಷ್ಟು ಜನ ದುಡಿಮೆಗ ಬೆಲೆ ಐತಿ, ಬಟ್ ರೈತನ ದುಡಿಮೆಗ ಬೆಲೆ ಇಲ್ಲ. ವರ್ಷ ಪೂರ್ತಿ ಪುಕ್ಕಟ ದುಡ್ದು ಗೇಸಿಂದ ಬೆಳೆದಾಗ ಏನ್ ಬರ್ತದಲ್ಲ ಅದೇ ಒಂದು ಬೆಲೆ ರೈತಗ. ಅದನ್ನು ಅವರಿಗೆ ಸಿಗಲ್ಲ ಅಂತಂದ್ರ, ಅದ್ರಾಗೂನು ಅವರಿಗೆ ಫೈದಾ ಸಿಗಲ್ಲ ಅಂತಂದ್ರ ಅವ್ರು ಬೆಳೆದರ ಏನ್ ಮಾಡ್ಬೇಕು? ಸೊ ನಾನು ಒಬ್ಬ ರೈತನ ಮಗಳಾಗಿ ರೈತರ ಸಮಸ್ಯೆ ಏನಂತೇಳಿ ನನಗ ಗೊತ್ತಾಗ್ತೈತಿ. ಸೊ ಹಾಗಾಗಿ ಎಲ್ಲಾ ಜನ ಸೇರಿಗೇಸಿಂದ ಧ್ವನಿ ಎತ್ತಿ ಏಸಿಂದ ಪ್ರತಿಭಟನೆ ಮಾಡಕಿನ್ನ ಮುಂಚೆ ಅವರಿಗೆ ಒಂದು ಒಳ್ಳೆ ಪರಿಹಾರನ ಕೊಡ್ಸ್ರಿ ಅಂತ ಕೇಳಕ್ ಇಷ್ಟಪಡ್ತೀನಿ. Thank you.
ನಾನು ಜೈಲ್ಗೆ ಹೋಗಿದ್ದೆ, ಅದನ್ನು ಡ್ಯಾಶ್ ಅಲ್ಲಿ ಹೇಳ್ತೀನಿ. ವರ್ಲ್ಡಲ್ಲಿ ಮಾಡದೇ ಇರಕ್ಕಾಗದಿರೋ ಕೆಲಸ ಜೈಲೊಳಗೆ ಮಾಡಿದೀನಿ. ಯಾರಿಗೂ ಅವನು ಮಿನಿಸ್ಟರ್ ಆಗಿರ್ಲಿ, ಸಿ ಎಂ ಆಗಿದ್ರು ಮಾಡಕ್ ಆಗದೆ ಇರೋ ಕೆಲಸ ನಾನು ಜೈಲಲ್ಲಿ ಮಾಡಿದೀನಿ. ಕ್ಯಾಮ್ರಾ ಆಫ್ ಆದ್ಮೇಲೆ ಹೇಳ್ತೀನಿ ಏನ್ ಮಾಡಿದೀನಿ ಅಂತ. ಆ ದಮ್ಮು ಯಾ ರೌಡಿ ಡಾನ್ ಯಾರಿಗಿರುತ್ತೆ ದಯವಿಟ್ಟು ತೋರಿಸಿ. ಎಲ್ಲ ಆಫ್ ಆದ್ಮೇಲೆ ನಿಮ್ದೆಲ್ಲ ಚೆಕ್ ಮಾಡ್ಕೊಂಡು ಮೊಬೈಲ್ ಆಫ್ ಇದೆಯಾ ಅಷ್ಟು ಗಡ್ಸಾಗಿ ಹೇಳ್ತೀನಿ.
ಅಲ್ಲ, ಅಷ್ಟು ನಾನು ಗಟ್ಸಾಗಿ ಹೇಳ್ತೀನಿ ಅಂದ್ರೆ ಇಲ್ಲೇ ಹೇಳ್ಬೋದಲ್ಲ, ಮೀಡಿಯಾ ಮುಂದೆ ಹೇಳ್ಬೋದಲ್ಲ.
ಇಲ್ಲ ಇಲ್ಲ, ಹಂಗೆ ಅವ್ರಿಗೆ ತೊಂದ್ರೆ ಆಗತ್ತಲ್ಲ, ಅವ್ರಿಗೆ ತೊಂದ್ರೆ ಆಗತ್ತಲ್ಲ, ಅವ್ರ ಕೆಲಸ ಕಳ್ಕೊತಾರಲ್ಲ.
ಅಂದ್ರೆ ನೀವು ಹೇಳ್ತಾ ಇರೋದು ಅದನ್ನ ಜೈಲೊಳಗೆ ಮಾಡಿದೀನಿ ಅಂತ ಹೇಳಿ ಅಂತ ಹೇಳಿದ್ರೆ ಜೈಲಲ್ಲಿ ಸಿಕ್ಕಾಪಟ್ಟೆ ಲೂಪ್ ಹೋಲ್ಸ್ ಇದೆ ಅನ್ನೋದು ನೀವು ಘಂಟಾಘೋಷವಾಗಿ ಹೇಳ್ತೀರಿ.
ಮಾಡಿದೀನಿ, ಹೌದು ಹೌದು. ಲೂಪ್ ಹೋಲ್ಸ್ ಅಲ್ಲ, ಅಯ್ಯೋ ಬಿಡಿ, ನಂದು ಹೇಳ್ಬಿಟ್ರೆ ಆಫ್ ಮಾಡಿದ್ರೆ ನನ್ನಂತ ಮೆಂಟ್ಲು ಲೈಫಲ್ಲೇ ನೋಡಿರಲ್ಲ ನೀವು. ಚಾನ್ಸೇ ಇಲ್ದಿರೋ ಕೆಲಸ ಚಾನ್ಸ್ ಅಲ್ಲಿ ಮಾಡಿದೀನಿ. ಹಿಂಗ್ ಹಿಂಗೆ ಹಿಂಗ್ ಮಾಡಿದೀನಿ.
ಯಾಕೆಂದ್ರೆ ಇವಾಗ ಎಷ್ಟೊಂದು ನಡೀತಾ ಇದೆ, ನಾವು ಇಷ್ಟೊಂದು ಟೈಟ್ ಮಾಡಿದೀವಿ, ಅಷ್ಟೊಂದು ಟೈಟ್ ಮಾಡಿದೀವಿ ಅಂತಿದೆ.
ಇಲ್ಲ ಸರ್, ಏ ಸರ್,
ನೀವು ನೋಡಿದ್ರೆ ಇಷ್ಟು ಘಂಟಾಘೋಷ.
ನಾನು ಜೈಲಲ್ಲಿ ಮಾಡಿದ್ದೀನಿ ಅಂತ ಹೇಳ್ತಿದ್ದೀರಾ.
ನಂದು ವಿತ್ ಅದನ್ನು ವಿತ್ ವಿಡಿಯೋ ತೋರಿಸ್ತೀನಿ. ಇದನ್ನ ಹೇಳ್ಬಿಟ್ರೆ ಪಾಪ ನಮ್ಮನೆಗ್ ಬಂದು ಇಟ್ಕೊಂಡು ಅವ್ರ ಕೆಲ್ಸಗಳು ಹೋಯ್ತಾವ. ಅದಕ್ಕೆ
ಮೊನ್ನೆ ಯಾರೋ ಹಾಗೆ ಒಬ್ರು ಅಲ್ಲಿ ಬರ್ತ್ಡೇ ಮಾಡ್ಕೊಂಡ್ರು ಅಂತ ಅದೊಂದು ದೊಡ್ಡ ಇಶ್ಯೂ ಆಯ್ತು ಜೈಲೊಳಗಡೆ.
ಎಲ್ಲಿ? ಹಾ ಹಾ ಸರ್, ಅದೆಲ್ಲ ನಂದ್ರಲ್ಲಿ ಒನ್ ಪರ್ಸೆಂಟ್ ಸರ್.
ಸೊ ಈಗ ನೀವು ಇಷ್ಟನ್ನೇ ಹೇಳ್ತಾ ಇದ್ದೀರಾ ಅಂದಾಗ ಮೀಡಿಯಾದವರು ಇದನ್ನೆಲ್ಲ ನೋಡ್ತಾರೆ, ಸರ್ಕಾರದವ್ರು ನೋಡ್ತಾರೆ, ಜೈಲ್ ಅಧಿಕಾರಿಗಳು ನೋಡ್ತಾರೆ, ಅವಾಗ ನಿಮ್ಗೆ ಬರಲ್ವಾ ಅವರು?
ಇಲ್ಲ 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 ಸರ್, ಇದು ನಮ್ ಬುಡಕ್ ಬಂದ್ಬಿಡ್ತಾರೆ ಸರ್. ಆ ಬೇಡ ಅಲ್ಲ, ಇದ್ರು ನಾನು ಕ್ವಶನ್ ಮಾರ್ಕ್ ಅಲ್ಲಿ ಹೇಳಿದೀನಿ, ಅವ್ರ ಮುಂದೆನೂ ಹೇಳಲ್ಲ. ನಿಮ್ಗೆ ಆಫ್ ಎಲ್ಲ ಚೆಕ್ ಮಾಡ್ಕೊಂಡು ಎಲ್ಲ ಬಟ್ಟೆ ಬಿಚ್ಚಿ ಹೇಳ್ತೀನಿ.
ನಮ್ಮ ವಿಜಯವಾಹಿನಿ ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.